ನನ್ನ ಪ್ರಕಾರವಾಗಿ ದೊಡ್ಡವ್ರ ಬಗ್ಗೆ ಮಾತಾಡಬಾರ್ದು, ಆದ್ರೆ ಮಾತಾಡೋಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಮಾತಾಡ್ತೀನಿ. ಮಾಡಬಾರ್ದಾಗಿತ್ತು ಸರ್. ಮೆಸೇಜ್ಗಳು ಸರ್, ಸಾವಿರ ಮೆಸೇಜ್ಗಳು ಬರ್ತವೆ ಸರ್.
ಅಲ್ಲ, ಈಗ ಅವ್ರೇನು ಆರೋಪಿ ಅಷ್ಟೇನೆ, ಅದೇನು ಇದು ಪ್ರೂವ್ ಆಗಿಲ್ಲ
ಅಷ್ಟೇ ಅಷ್ಟೇ ಸರ್, ಆರೋಪಿ ಅಷ್ಟೇ. ಅದು ಸಾಬೀತಾಗೋದು ನ್ಯಾಯಾಲಯ ಇದೆ. ಎಲ್ಲರೂ ಹೇಳೋದು ಒಂದೇ ಮಾತು, ನಾವು ಯಾರು ದೊಡ್ಡವರಾಗಬಾರ್ದು, ನ್ಯಾಯಾಲಯ ಇದೆ, ಕೋರ್ಟ್ ಇದೆ, ಅದನ್ನು ನಾಳೆ ದಿನ ಅವ್ರು ಡಿಸೈಡ್ ಮಾಡುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಸರ್, ಇವ್ರದೇ ಅಂತಲ್ಲ, Darshan ಸರ್ದೇ ಅಂತಲ್ಲ, ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟಕ್ಕೆ ಯಾರು ತಲೆ ಕೆಡಿಸ್ಕೋಬಾರ್ದು ಸರ್. ಯಾಕಂದರೆ ಮೆಸೇಜ್ಗಳಿಗೋಸ್ಕರ ನಾವು ಅದೇನೋ ಅಂತಾರಲ್ಲ, ಉಗ್ರಲ್ಲಿ ಹೋಗೋದು ಕೊಡ್ಲಿ ತಗೊಂಡ್ರೆ ಹೆಂಗೆ ಸರ್? ಮೆಸೇಜ್ಗಳು ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕು, ತಿಳುವಳಿಕೆ ಇರಬೇಕು, ಹೌದಲ್ಲ
ಸರ್. ಇನ್ನೊಂದು ಇನ್ನೊಂದು ಮಾತು ಕೇಳಿದೀವಿ, ದುಡ್ಡಿದ್ದವ್ರಿಗಪ್ಪ ಜೈಲು ಅಂತ ಅಂದ್ಬಿಟ್ಟು. ಈಗ Darshan ಸರ್ದು ಒಂದು ವಿಡಿಯೋ ಒಂದು ವೈರಲ್ ಆಗಿತ್ತು, ನೀವು ನೋಡಿರ್ತೀರ, ಸಿಗರೇಟು ಕಾಫಿ ಮಗ್ಗು ಹಿಡ್ಕೊಂಡಿರೋದು. ಸೊ ದುಡ್ಡಿದ್ರೆ ಅಷ್ಟು ಲ್ಯಾವಿಸ್ಟಾಗಿ ಇರ್ಬೋದಾ ಹೇಗೆ? ಮತ್ತೆ ಜೆ ಈ ಬೇಲ್ ಪ್ರೊಸೀಜರ್ ಎಲ್ಲ ಹೆಂಗಾಗುತ್ತೆ, ಈಸಿಯಾಗಿ ಆಗುತ್ತಾ? ಆ ಥರ ಏನಾದರೂ ಒಂಚೂರು ಇನ್ಫ್ಲೂಯೆನ್ಸ್ ಎಲ್ಲ?
ಸರ್? ನಾನೇ ಕೆಲವು ಸಂದರ್ಶನ ಕೊಟ್ಟಿದ್ದೀನಿ, ದುಡ್ಡಿದ್ರೆ ಸ್ವರ್ಗ, ದುಡ್ಡಿಲ್ದಿದ್ರೆ ನರಕ ಅಂತ. ಹೌದು ಸರ್, ದುಡ್ಡು ಎಲ್ಲ ಟೈಮಲ್ಲೂ ಬರಲ್ಲ ಸರ್ ಅದು. ಯಾಕಂದರೆ ದುಡ್ಡು ಇಲ್ದು ನೋಡಿದಿರ ಸರ್, ದುಡ್ಡು ಎಷ್ಟು ಜನ ಇದ್ರೂ ಅವರು ಬೇಲ್ಗೋಸ್ಕರ ತುದಿಗಾಲ ಮೇಲೆ ನಿಂತಿರ್ತಾರೆ. ದುಡ್ಡು ಎಲ್ಲದಕ್ಕೂ ಬರಲ್ಲ ಸರ್, ಮೈನು ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ದುಡ್ಡು ಇದೆ, ಹೊರಗಡೆ ಬಂದರೆ ಬಿಂದಾಸಾಗಿರ್ಬೋದು. ನಾಳೆ ದಿನ ಅಕಸ್ಮಾತ್ ಬೇಲಾಗಿದೆ, ಹೊರಗಡೆ ಬಂದರೆ ದುಡ್ಡಿಂದ ನಾನು ಏನಾದ್ರು ಮಾಡ್ಬೋದು, ದುಡ್ಡಿದೆ ಅಂತ ಒಂದು ಖುಷಿ ಪಡ್ಬೋದು ಸರ್ ಅಷ್ಟೇ. ದುಡ್ಡಿಂದನೇ ಎಲ್ಲ ಅಲ್ಲ ಸರ್, ಮೈನ್ ಇರೋದು ಹಣೆ ಬರ. ಅವ್ರವರು ತಪ್ಪು ಒಪ್ಪುಗಳನ್ನ ಅಲ್ಲಿ ಲೆಕ್ಕಾಚಾರ ಹಾಕ್ತಾರೆ ಸರ್. ಮೈನು ದುಡ್ಡಿದೆ, ಈ ವ್ಯಕ್ತಿ, ಇವ್ರು ರಾಜಕಾರಣಿ. ಎಷ್ಟು ಜನ ರಾಜಕಾರಣಿಗಳು ಜೈಲೊಳಗಡೆ ಹೋಗ್ಬಿಟ್ಟು ಬಂದಿಲ್ಲ ಸರ್, ವರ್ಷ ವರ್ಷ ಗಟ್ಟಲೆ ಇದು ಜೈಲು ಹೊಡೆದಿದ್ದಾರೆ, ಆರಾರು ತಿಂಗಳು ಬೇಲೆ ಸಿಕ್ಕಿಲ್ವಲ್ಲ ಸರ್. ಅವ್ರ ಹತ್ರ ಎಲ್ಲ ದುಡ್ಡಿದೆಯಲ್ಲ. ಮುಖ್ಯವಾಗಿ ದುಡ್ಡಿರೋರು ಪ್ರತಿಯೊಬ್ಬರು ತಿಳ್ಕೊಬೇಕಾದ ವಿಚಾರ ಏನು ಅಂತಂದ್ರೆ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು ಸರ್. ದುಡ್ಡು ಅಡ್ಡ ಬರಲ್ಲ, ದುಡ್ಡು ಇದೆ ಅಷ್ಟೇನೆ, ಪ್ರತಿಯೊಂದಕ್ಕೂ ದುಡ್ಡೇ ಅಲ್ಲ ಸರ್. ಅದೆಲ್ಲ ಪರಪ್ಪನಗ್ರಹಾರ ಜೈಲಲ್ಲಿ ಅಂತಂದ್ರೆ ಹೋದ್ಮೇಲೆ ಅದೇ ಹೇಳಿದ್ನಲ್ಲ ಸರ್, ಒಂದು ಒಂದ್ ಎರಡು ಮೂರು ತಿಂಗಳು ಸ್ವಲ್ಪ ಕಷ್ಟ ಜೈಲು. ಹೋಗ್ತಾ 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 ಜೈಲೇ ಪಾಠ ಕಳಿಸ್ಬಿಡುತ್ತೆ. ಓ ಈ ದಾರಿ ಈ ರೀತಿನಾ, ಓ ಆ ದಾರಿ ಆ ರೀತಿನಾ, ಆ ಸೆಲ್ಲಲ್ಲಿ ಅವರಿದ್ದಾರಾ, ಈ ಸೆಲ್ಲಲ್ಲಿ ಇರಿದ್ದೀರಾ, ನಾನು ಹೆಂಗ್ ಮಾಡಬೇಕು, ಜೀವನ ಮಾಡೋಕ್ಕೆ ಒಂದು ವರ್ಷ ಕಳಿಬೇಕು ಅಂತ ಏನು ಮಾಡಬೇಕು, ಪಾಠ ಕಲಿಸುತ್ತೆ ಸರ್. ನಾವು ಒಂದು ಒಂಬತ್ತನೇ class S L C P U C ಓದೋದೇ ಬೇಡ, ಒಂದು ಮೂರು ಮೂರು ತಿಂಗಳು ಜೈಲು ಹೊಡೆದ್ಬಿಟ್ಟು ಬಂದ್ಬಿಟ್ರೆ ಸಾಕು, ತುಂಬ ಪಾಠ ಕಲ್ತ್ಬಿಡ್ತೀವಿ. ಆದರೆ ಜೈಲು ಹೊಡೆಯೋದು ಯಾರು ಬೇಡ, ಯಾರು ತಪ್ಪು ಮಾಡಬಾರ್ದು ಸರ್ ಅಷ್ಟೇ.